ಏನೇನೋ ಮಾತಾಡ್ತೀವಿ, ಸೈನ್ ಮಾಡ್ತೀವಿ, ನೀವು ಎಜುಕೇಟ್ ಮಾಡ್ತೀರಿ, ಇದೆಲ್ಲ ಮಾಡಿದ ಮೇಲೂ ಕೂಡ ನಮಗೆ ಒಂದಷ್ಟು ಹಾಸ್ಪಿಟ್ಲಿಗೆ ಹೋದಾಗ ಒಂದಷ್ಟು ಸಮಸ್ಯೆಗಳಾಗ್ತವೆ. ಓಕೆ, ಅದರಲ್ಲಿ ಒಂದು ಸಮಸ್ಯೆ ಅಥವಾ ಒಂದು ಅಲ್ಲಿ ನನಗೆ ನಾನು ಟರ್ಮ್ ಯಾವಾಗಲೂ ಕೇಳೋದು ಅಂದರೆ ಕ್ಯಾಶ್ಲೆಸ್ ಫೆಸಿಲಿಟಿ ಅಂತ ಅನ್ನುವಂಥದ್ದು.
Correct.
Okay,
Insurance companies purely business minded. ಅವ್ರಿಗೇನು ಅಂದರೆ end of the quarter, end of the year ನಾವು ಪ್ರಾಫಿಟ್ಸ್ ತೋರಿಸ್ಬೇಕು, ಎಷ್ಟು ನಾವು ದುಡ್ಡು ಅರ್ನ್ ಮಾಡಿದ್ದೀವಿ ಅಂತ.
ಒಂದೇನೆಂದರೆ ನಾವು ಅಂಥ ಒಂದು ಸೇನ್ ಮೋಡಲ್ಲಿ ಇರಲ್ಲ ಹಾಸ್ಪಿಟ್ಲಿಗೆ ಹೋದಾಗ.
100%.
Will be in a traumatic condition.
Correct.
So ಈ ಹಾಸ್ಪಿಟ್ಲಿಂದ ಹೊರಗಡೆ ಹೋದರೆ ಸಾಕು, ಆ ಪೇಷಂಟ್ ಸರಿ ಆದರೆ ಸಾಕು ಅನ್ನೋ ಥರ ಇರ್ತಾರೆ.
Correct.
ಹೀಗಾಗಿ ಏನೋ ಒಂದು ನಮ್ಗೆ ಹೇಳಿದಾಗ, ಟೆಕ್ನಿಕಲ್ ಆಗಿ ಏನೋ ಒಂದು ಹೇಳಿದಾಗ, ಒಂದು 20,000 ಬಿಲ್ ಆಯಿತು, ಇದನ್ನು ಕೊಟ್ಬಿಡ್ಬೇಕಾಗುತ್ತೆ ನೀವು, ಆಮೇಲೆ 40,000 ಆಯಿತು ಅಂದಾಗ ಆಯಿತು ತೊಗೊಳ್ಳಿ ಅಂತ ಕೊಟ್ಬಿಡೋ ಸಾಧ್ಯತೆಗಳೇ ಜಾಸ್ತಿ ಇರ್ತವೆ ಅಲ್ವಾ?
100%. ಹಾಂ,
ಸೊ ಇದನ್ನು ಅವಾಯ್ಡ್ ಮಾಡೋದು ಹೆಂಗೆ ಸುಪ್ರೀತ್?
ನಾನಿರೋ ಪರಿಸ್ಥಿತಿಲಿ ಅದನ್ನಂತೂ ನಾನು ಚೇಂಜ್ ಮಾಡೋಕ್ಕಾಗಲ್ಲ. ಈ ಸಿಸ್ಟಮ್ ಏನಿದೆ, ಮೆಡಿಕಲ್ ಸಿಸ್ಟಮ್ ಏನಿದೆ, one thing that I can control is buy a good insurance. ಅವ್ರು 10 ಸಲ ಬರಲಿ, 100 ಸಲ ಬರಲಿ ಡಾಕ್ಟರ್ಸ್, ನನ್ನ ಇನ್ಶೂರೆನ್ಸ್ ಕವರ್ ಆದರೆ I am happy.
Yeah, so ಈಗ ಇನ್ನೊಂದು ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ನಾನು ಮಾತಾಡ್ಬೇಕು ಅನ್ಕೊಂಡೆ, ಅದೇನೆಂದರೆ ಕಾರ್ಪೊರೇಟ್ ಇನ್ಶೂರೆನ್ಸು.
ಎಷ್ಟೋ ಕಡೆ ರಿಟೇಲ್ ಪ್ಲ್ಯಾನ್ಸ್ಗೆ ನಾನು ಕಾರ್ಪೊರೇಟ್ ಇನ್ಶೂರೆನ್ಸ್ ಆ್ಯಕ್ಚುಲಿ ಜಾಸ್ತಿ ಸಹಾಯ ಮಾಡುತ್ತೆ. ಏನು ಅಂದರೆ ಅದರಲ್ಲಿ ನಿಮಗೆ ಎಂಟ್ರಿ ರಿಕ್ವೈರ್ಮೆಂಟ್ಸ್ ಇಲ್ಲ. ಈಗ ನಾನು ನನ್ನ ತಂದೆ ತಾಯಿನ ಆ್ಯಡ್ ಮಾಡಬೇಕು ಅಂದರೆ ಅವ್ರದ್ದು ಹೆಲ್ತ್ ಕಂಡೀಷನ್ ಹೆಂಗೆ ಇದ್ರು, ಪ್ರಯರ್ ಹೆಲ್ತ್ ಕಂಡೀಷನ್ನು, ಅವ್ರಿಗೆ ಕವರೇಜ್ ಸಿಗುತ್ತೆ ಕಾರ್ಪೊರೇಟಲ್ಲಿ. ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸಸ್ ಅಂತ ನಾವೇನು ಹೇಳ್ತೀವಿ, ಆ ಪಾಯಿಂಟ್ ಬರೋದೇ ಇಲ್ಲ ಕಾರ್ಪೊರೇಟ್ ಪ್ಲ್ಯಾನ್ಸಲ್ಲಿ. We have a team size of more than 1000 people ಇವತ್ತು ನಮ್ಮ ಕಂಪನಿ. ಆ್ಯಂಡ್ ಸುಮಾರು almost 3 lakh plus people have spoken to us, have taken advice from us.